ಇದು ಒಂದು ಸೀರೆಗಾಗಿ ಶುರು ಆಗಿರುವಂಥ ಜಗಳ. ದೇವ್ರ ಮುಂದೆ ನಿಂತು ನೀ ದೇವ್ರಿದ್ರೆ ನೀನು ತೋರಿಸ್ಬೇಕು ಅಷ್ಟೇ. ಬಾಯಿದು ಬಚ್ಚಲಲ್ಲ, ಬಾಯಿ. ಅಪ್ಪ ದೇವ್ರೆ, ಇನ್ನೆಷ್ಟು ಚೀಪ್ ಮೆಂಟಾಲಿಟಿ ಇರಬೇಕು. ದೊಡ್ಡ ಯೂಟ್ಯೂಬರು, ಚಿಕ್ಕ ಯೂಟ್ಯೂಬರು. ನಮಸ್ಕಾರ ಎಲ್ರಿಗೂ, ಇವತ್ತಿನ ವಿಡಿಯೋಗೆ ಆತ್ಮೀಯವಾದಂಥ ಸ್ವಾಗತ. ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಕೂಡ ಚೆನ್ನಾಗಿದ್ದೀರಾ, ಆರಾಮಾಗಿದ್ದೀರಾ? ಸೊ ಇವತ್ತಿನ ವಿಡಿಯೋನ ಶುರು ಮಾಡೋಣ. ನಾನು ಕ್ಯಾಮ್ರಾ ಮುಂದೆ ಬಂದು ಮಾತಾಡಿ ಬಹುಶಃ ತುಂಬ ದಿನಗಳಾಯಿತು, ತಿಂಗಳುಗಳೇ ಆಗೋಯ್ತು. ಲಾಸ್ಟ್ ವಿಡಿಯೋ ಹಾಕಿದ್ದಿದ್ದು ನಾನು ನನ್ನ ತಂದೆನ ಕಳ್ಕೊಂಡಾಗ ನಾನು ವಿಡಿಯೋನ ಹಾಕಿದ್ದಿದ್ದು. ಅಲ್ಲಿಗೆ ಒಂದು 5-6 ತಿಂಗಳಾಯಿತು, 5ರಿಂದ 6 ತಿಂಗಳಾಯಿತು ನಾನು ಕ್ಯಾಮ್ರಾ ಮುಂದೆ ಬಂದು ಮಾತಾಡಿ. ಸದ್ಯಕ್ಕೆ ನನಗೆ ಕ್ಯಾಮ್ರಾ ಮುಂದೆ ಬಂದು ಮಾತಾಡಬೇಕು, ವಿಡಿಯೋ ಮಾಡಬೇಕು ಅನ್ನೋ ಒಂದು ಚೂರು ಉದ್ದೇಶ ಇಲ್ಲ. ಯಾಕಂದರೆ ನನ್ನ ಹತ್ರ ಆಲ್ರೆಡಿ ನಾನು ಶೂಟ್ ಮಾಡಿರೋಂಥ ವೀಡಿಯೋಸ್ ಇದೆ, ಎಡಿಟಿಂಗ್ ಮಾಡೋದಿದೆ, ಮತ್ತು ಆ ವಿಡಿಯೋಗಳನ್ನ ಹಾಕೋದಿದೆ. ಈ ವಿಡಿಯೋನಂತೂ ನಾನು ಖಂಡಿತ ವ್ಯೂಸ್ಗೋಸ್ಕರ ಆಗ್ತಾ ಇಲ್ಲ, ಅಥವಾ ಚಾನಲ್ ಮಾನಿಟೈಸ್ ಮಾಡ್ಕೊಳ್ಳೋಕ್ಕೂ ಆಗ್ತಾ ಇಲ್ಲ. ಯಾಕಂದರೆ ಈ ಟಾಪಿಕ್ ರಿಲೇಟೆಡ್ ವಿಡಿಯೋ ಹಾಕ್ತಿರೋಂಥ ಹೆಣ್ಮಕ್ಳ ಮೇಲೆ ಬರ್ತಿರೋಂಥ ಒಂದು ವಿಷಯ ಏನು ಅಂತಂದರೆ, ವ್ಯೂಸ್ಗೋಸ್ಕರ ಆಗ್ತಾ ಇದ್ದೀರಾ, ಫಾಲೋವರ್ಸ್ಗೋಸ್ಕರ ಆಗ್ತಾ ಇದ್ದೀರಾ, ಚಾನಲ್ ಮಾನಿಟೈಸ್ ಮಾಡ್ಕೊಳಕ್ ಆಗ್ತಾ ಇದ್ದೀರಾ ಅಂಥೇಳಿ ಒಂದು ಮಾತು ಬರ್ತಾ ಇದೆ. ಸೊ ನನಗೆ 100 ವ್ಯೂಸ್ ಬಂದರೂ ನಂಗೆ ಅದ್ರ ಮೇಲೆ ಗೌರವ ಇದೆ. ನಿನ್ನೆ ಮೊನ್ನೆಯಿಂದ ಯೂಟ್ಯೂಬಲ್ಲಿ ನಾನು ವೀಡಿಯೋಸ್ನ ಹಾಕ್ತಾ ಇಲ್ಲ. ಆಲ್ರೆಡಿ 4 ವರ್ಷ ಆಯಿತು. 4 ವರ್ಷದಿಂದ ನಾನು ಯೂಟ್ಯೂಬಲ್ಲಿ ವೀಡಿಯೋಸ್ನ ಮಾಡ್ತಾ ಇದ್ದೀನಿ. ವ್ಯೂಸ್ಗೋಸ್ಕರ ನಾನು ವ್ಯೂಸ್ ಬಗ್ಗೆ ನಾನು ತಲೆನೇ ಕೆಡಿಸ್ಕೊಳ್ಳಲ್ಲ. ಮತ್ತು ಈ ಒಂದು ವಿಷಯದ ಬಗ್ಗೆ ವಿಡಿಯೋ ಮಾಡೋದು ಬೇಡ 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 ಅಂತಾನೆ ಇಷ್ಟು ದಿನದಿಂದ ನಾನು ವಿಡಿಯೋ ಮಾಡಿದೆ, ತಾಳ್ಮೆಯಿಂದ ಇದು ಮುಗೀಲಿ ಮುಗೀಲಿ ಅಂತೇಳಿ. ಆದರೂ ಕೂಡ ಅನ್ಯಾಯ ಅನ್ನೋದನ್ನು ಕಂಡಾಗ ಅದ್ರ ವಿರುದ್ಧ ನಾವು ಧ್ವನಿ ಎತ್ತಿ ಮಾತಾಡಬೇಕು. ಆ ಧೈರ್ಯ ಅನ್ನೋದು ಎಲ್ಲರಿಗೂ ಬರೋದಿಲ್ಲ. ಓಕೆ, ಎಲ್ಲರೂ ತಪ್ಪು ಮಾಡ್ತಾರೆ, ಕ್ಷಮಿಸೋಣ. ಕ್ಷಮಿಸೋದು ಎಲ್ಲರಿಗೂ ಒಂದು ದೊಡ್ಡ ಗುಣ ಅಂತ ಹೇಳ್ಬೋದು. ಅದು ಎಲ್ಲರಿಗೂ ಬರಲ್ಲ. ಎಷ್ಟೋ ಜನ ತಪ್ಪಾಯ್ತು, ಸಾರಿ, ನನ್ನ ಕ್ಷಮಿಸ್ಬಿಡಿ ಅಂತ ಕಾಲು ಹಿಡಿತಾರೆ, ಕ್ಷಮಾಪಣೆ ನೀಡಲ್ಲ. ಆ ಥರ ಮನಸ್ಥಿತಿ ಇರೋರು ಕೂಡ ಇರ್ತಾರೆ. ಇನ್ನೊಂದು ಕಡೆ ಕ್ಷಮಾಪಣೆ ಅಂದ್ರೇನು, ಯಾಕೆ ಸಾರಿ ಕೇಳಬೇಕು ಅನ್ನೋ ಒಂದು ಈಗೋ ಇರೋರು ಕೂಡ ಇರ್ತಾರೆ. ಮತ್ತೆ ಯೂಟ್ಯೂಬ್ ಏನಾದ್ರು ಓಪನ್ ಮಾಡಿ, ನಾನು ಕೂಡ ಯೂಟ್ಯೂಬಲ್ಲಿ ವೀಡಿಯೋಸ್ನ ನೋಡ್ತೀನಿ, ಓಪನ್ ಮಾಡಿದ್ರೆ ಸಾಕು, ಬರೀ ಇದೇ ಒಂದು ಟಾಪಿಕ್ ರಿಲೇಟೆಡು ವಿಡಿಯೋಸ್ ಬರ್ತಾ ಇದೆ. ಏನಪ್ಪ ಚಿಕ್ಕ ಯೂಟ್ಯೂಬರು ಚಿಕ್ಕ ಯೂಟ್ಯೂಬರು ಚಿಕ್ಕ ಯೂಟ್ಯೂಬರೇ ವಿಡಿಯೋ ಮಾಡಬೇಕಾ? ನನ್ನ ಚಾನಲಲ್ಲೂ ಒಳ್ಳೆ ಫಾಲೋವರ್ಸ್ ಇದ್ದಾರೆ. ನಾನು ಅವತ್ತಿಂದ ಇವತ್ತರೆಗೂ ಹೇಳ್ತೀನಲ್ಲ, ವ್ಯೂಸ್ ಬಗ್ಗೆ ನಾನು ತಲೆ ಕೆಡಿಸ್ಕೊಂಡಿಲ್ಲ, ವ್ಯೂಸ್ ಬಗ್ಗೆ ನಾನು ಯೋಚನೆನೂ ಕೂಡ ಮಾಡಿಲ್ಲ. ಏನಿದ್ರು ಜನಕ್ಕೆ ನಂಗೆ 10 ಅಲ್ಲ 20 ವ್ಯೂಸ್ ಬಂದರೂ ನಂಗೆ ಅದ್ರ ಬಗ್ಗೆ ಗೌರವ ಇದೆ, ಪ್ರೌಡ್ ಫೀಲ್ ಇದೆ ನನಗೆ. ನನಗೊಂದು 10ರಿಂದ 20 ವ್ಯೂಸ್ ಬಂದರೂ ಅದ್ರ ಬಗ್ಗೆ ನನಗೆ ಪ್ರೌಡ್ ಫೀಲ್ ಇದೆ. ನಾವು ವ್ಯೂಸ್ ಬಗ್ಗೆ ತಲೆ ಕೆಡಿಸ್ಕೊಂಡಿಲ್ಲ, ಕೆಡಿಸ್ಕೊಳ್ಳೋದಿಲ್ಲ. ಮತ್ತು ನಾವು ಯೂಟ್ಯೂಬನ್ನೇ ನಂಬ್ಕೊಂಡು ಜೀವನ ಮಾಡ್ತಾ ಇಲ್ಲ. ಸೊ ನಮಗೆ ಇದೊಂದು ಏನೋ ಹೊರಗಡೆ ಕೆಲ್ಸಕ್ಕೆ ಹೋಗೋಕ್ಕಿಂತ ಇದೊಂದು ಎಸ್ ಪಾರ್ಟ್ ಟೈಮ್ ಆಗಿ ನಾವು ಮಾಡ್ಕೋಬೋದು ಅಂತೇಳಿ ನಾವು ಮಾಡ್ತಾ ಇರೋವಂಥ ಒಂದು ಕೆಲಸ ಇದು ಅಂತ ಕೂಡ ಹೇಳ್ಬಹುದು. ನಮ್ಗೆ ಯಾಕೆ ಬೇಕಪ್ಪ ಇವೆಲ್ಲ, ಇದನ್ನೆಲ್ಲ ಕಟ್ಕೊಂಡು ನಮಗೇನಾಗಬೇಕಪ್ಪ ಅಂತ ಹೇಳಿ ಎಷ್ಟೋ ಜನ ಸುಮ್ಮನೆ ಸೈಲೆಂಟಾಗಿ ನಮ್ಗೆ ಯಾಕೆ ಬೇಕು ನಮ್ಗೆ ಯಾಕೆ ಬೇಕು ಅಂತ ಸುಮ್ಮನೆ ಇದ್ದೀರಾ. ಅನ್ಯಾಯ ಅಂತೇಳಿ ಯಾರಿಗೆಲ್ಲ ಅನಿಸ್ತಿದೆ, ಖಂಡಿತ ನೀವು ಇದ್ರ ಬಗ್ಗೆ ಮಾತಾಡಿ. ನಾನು ಇಷ್ಟು ದಿನದಿಂದ ವೆಯ್ಟ್ ಮಾಡಿದ್ದೀನಿ. ಮೊದಲನೇ ದಿನದಿಂದ ನಾನು ವಿಡಿಯೋಗಳನ್ನ ನೋಡ್ಕೊಳ್ತಾ ಬಂದಿದ್ರು ಕೂಡ ಯೂಟ್ಯೂಬ್ನಲ್ಲಿ ಇದು ಒಂದು ಸೀರೆಗಾಗಿ ಶುರು ಆಗಿರೋಂಥ ಜಗಳ, ಸೀರೆಯ ಸಲುವಾಗಿ ಜಗಳ ಶುರು ಆಗಿದೆ. ಅದು ಸೀರೆ ವಿಚಾರದಲ್ಲೇ ಮುಗ್ದೋಗ್ಬಿಡ್ಬೇಕಿತ್ತು. ಕಮೆಂಟ್ಸನ್ನು ನೋಡಿದರೆ ಏನಕ್ಕೆ ನೀವೆಲ್ಲ ವಿಡಿಯೋ ಮಾಡ್ತಾ ಇದ್ದೀರಾ, ಏನಕ್ಕೆ ನೀವೆಲ್ಲ ಈ ವಿಷಯದ ಬಗ್ಗೆ ಮಾತಾಡ್ತಾ ಇದ್ದೀರಾ, ಅವರೇ ಸುಮ್ಮನಿದ್ದಾರೆ. ಖಂಡಿತ ಸುಮ್ಮನಿಲ್ಲ. ಅಲ್ಲಿ ಒಬ್ಳು ಹೆಣ್ಮಗಳು ಕೊರಗ್ತಾ, ಇಬ್ರು ಕೂಡ ಹೆಣ್ಮಕ್ಳೇ. ಇಷ್ಟು ಹೇಳ್ತಾ ಇದ್ದೀನಲ್ವ ನಾನು ಕೂಡ ಅವ್ರು ಫಾಲೋ ಮಾಡ್ತಾ ಇದ್ದೆ, ನಾನು ಕೂಡ ಆಕೆನ ಫಾಲೋ ಮಾಡ್ತಾ ಇದ್ದೆ. ಮತ್ತೆ ರೀಲ್ಸ್ ಎಲ್ಲ ಮಾಡ್ಬೇಕಾದ್ರೆ ಗಾಡಿನಲ್ಲಿ ಹೋಗ್ಬೇಕಾದ್ರೆ ರೀಲ್ಸ್ ಮಾಡ್ಬೇಕಾದ್ರೆ ಎಷ್ಟು ಮುಗ್ಧವಾಗಿ ಎಷ್ಟು ಚಂದವಾಗಿದೆ ಈ ನಗು, ಎಷ್ಟು ಕ್ಯೂಟಾಗಿದೆ ಈ ಹುಡುಗಿ ಅಂತ ಹೇಳಿ ನಾನು ವಿಡಿಯೋನ ನೋಡ್ತಿದ್ದವಳು, ಫಾಲೋ ಮಾಡ್ತಿದ್ದವಳು. ನಾನು ಕೂಡ ಇನ್ಸ್ಟಾಗ್ರಾಮಲ್ಲೆಲ್ಲ ನಾನು ಕೂಡ ಫಾಲೋ ಮಾಡ್ತಾ ಇದ್ದೆ. ಮೊನ್ನೆವರೆಗೂ ಯೋಚನೆ ಮಾಡಿದ್ದೀನಿ, ಇಲ್ಲ ಇದ್ರ ಬಗ್ಗೆ ಎಲ್ಲ ಮಾತಾಡಬಾರ್ದು, ಎಲ್ಲರೂ ತಪ್ಪು ಮಾಡ್ತಾರೆ, ತಿತ್ಕೊಳ್ತಾರೆ, ನೋಡೋಣ ನೋಡೋಣ ಅಂತೇಳಿ. ಬಟ್ ಇವತ್ತು ಹಾಕಿರೋಂಥ ವಿಡಿಯೋಗೂ ಕೂಡ ಅಲ್ಲಿ ಬರೋಂಥ ಕಮೆಂಟ್ಸ್ಗೆ ನೀಡೋಂಥ ಪ್ರತಿಕ್ರಿಯೆ ಇದೆಯಲ್ಲ, ಇದು ತುಂಬಾ ಒಂದು ರೀತಿ ಪ್ರತಿಯೊಬ್ಬರಿಗೂ ಹರ್ಟ್ ಆಗುತ್ತೆ. ಯಾವ ರೀತಿ ಪ್ರತಿಕ್ರಿಯೆ ನೀಡ್ತಿದ್ದೀರಾ, ನಿಮ್ಮ ಬಗ್ಗೆ ನೀವು ಅರ್ಥ ಮಾಡ್ಕೊಂಡಿದ್ದೀರಾ? ನಂದಿದೊಂದು ಪ್ರಶ್ನೆ ಇದೆ. ವಿಡಿಯೋ ಸಂಪೂರ್ಣವಾಗಿ ನೋಡಿ. ನಾನು ಎಲ್ಲೂ ಕೂಡ ಒಂದು ವಿಡಿಯೋ ನೋಡಿದೆ ಯಾರೋ ಹೇಳಿದ್ರು ಏನೋ ಹೇಳಿದ್ರು ಅಂತ ನಾನು ಪ್ರವೋಕಾಗಿ ಅಂತೂ ಈ ವಿಡಿಯೋ ಮಾಡ್ತಾ ಇಲ್ಲ. ನನ್ನ ಇಚ್ಛೆಯಿಂದ ಈ ರೀತಿ ಅನ್ಯಾಯನ ಕಂಡಾಗ ಮಾತಾಡದೆ ಹೋದರೆ, ಒಬ್ರು ದುಃಖದಲ್ಲಿದ್ದಾಗ ನಾವು ಸಪೋರ್ಟನ್ನು ಕೊಡದೆ ಹೋದರೆ ನಾಳೆ ದಿನ ಮತ್ತೊಬ್ರಿಗಿದು ರಿಟರ್ನ್ ಆಗುತ್ತೆ. ಹಾಗಾಗಿ ನಾನು ಇಲ್ಲ, ಇದು ಮರುಕಳಿಸ್ಬಾರ್ದು, ಈ ಪ್ರತಿಯೊಬ್ಬರು ಕೂಡ ಧ್ವನಿ ಎತ್ತಿ ಮಾತಾಡಬೇಕು. ನಾನು ಇವಾಗ ವಿಡಿಯೋ ಮಾಡ್ತಿರೋರ್ಗೆ ಏನು ಮಾತು ಬರ್ತಿದೆ, ಏನು ಮಾತು ಬರ್ತಿದೆ ಹೇಳಿ? ವಿಡಿಯೋ ಮಾಡ್ತಿರೋರ್ಗೆ ವ್ಯೂಸ್ಗೋಸ್ಕರ ಮಾಡ್ತಿದ್ದಾರೆ, ಫಾಲೋವರ್ಸ್ ತೊಗೊಳಕ್ ಮಾಡ್ತಿದ್ದಾರೆ. ನನ್ಗೆ ಅದ್ರ ಅಗತ್ಯನೇ ಇಲ್ಲ, ಹೇಳ್ತಾ ಇದ್ದೀನಲ್ಲ, ನಂಗೆ ಅದು ಬೇಕಾಗೇ ಇಲ್ಲ. ನಾನು ಒಬ್ಬ ಹೆಣ್ಣು ಮಗಳ ಆತ್ಮಗೌರವದ ಬಗ್ಗೆ, ಇನ್ನೊಬ್ರು ಕೂಡ ಹೆಣ್ಮಗಳೇ, ಹೇಳ್ತಿದ್ದೀನಲ್ಲ ಹೆಣ್ಮಗಳೇ, ಬಟ್ ಮಾತನಾಡೋ ರೀತಿ, ಮಾತನಾಡುವಂತಹ ಶೈಲಿ, ಸೀರೆ ವಿಚಾರಕ್ಕೆ ಬಂದಂತಹ ಒಂದು ಜಗಳ ಅನ್ನೋದು ಸೀರೆ ವಿಚಾರಕ್ಕೆ ಮುಗಿಬೇಕಿತ್ತು. ಅದನ್ನು ಬಿಟ್ಟು ಇವ್ರೇನಾದರೂ ನಿಮಗೆ ಕೆಟ್ಟ ಅವಾಚ್ಯ ಶಬ್ದಗಳಿಂದ ನಿನ್ಸಿದಾರ? ಬೈಯರಿದಾರಲ್ವಾ, ನಿಮ್ಮ ಹತ್ರ ಖರೀದಿ ಮಾಡಿದ್ರಲ್ವಾ, ಅವ್ರು ನಿಮ್ಮನ್ನ ಏನಾದರೂ ಅವಾಚ್ಯ ಶಬ್ದಗಳಿಂದ ಕೆಟ್ಟ ಪದಗಳನ್ನಾಡಿ ನಿಮ್ಮನ್ನ ನಿನ್ಸಿದಾರ? ಇಲ್ಲ ಅಲ್ವಾ? ನೀವೇನಕ್ಕೆ ಅವ್ರ ಮೇಲೆ ಕೆಟ್ಟ ಪದಗಳನ್ನು ಬಳಸ್ತೀರಿ? ದೇವ್ರ ಮುಂದೆ ನಿಂತು ನೀ ದೇವ್ರಿದ್ರೆ ನೀನು ತೋರಿಸ್ಬೇಕು, ನೀನು ತೋರಿಸ್ಬೇಕು ಅಂತ ಅಂತೀರಲ್ಲ, ನಿಮಗೆ ಗೊತ್ತಾ ಅವ್ರು ಮಾತಾಡಲ್ಲ. ಕರ್ಮ ಅನ್ನೋದು ತುಂಬ ಲಾಂಗ್ ಇರುತ್ತೆ. ಬೆಳಗ್ಗೆ 4:30ಗೆ ನಮ್ಮ ರೊಟೀನ್ ಶುರು ಆಗೋದು. 4:30ಗೆದ್ದು ನಮ್ಮದು ಧ್ಯಾನ, ಪೂಜೆ, ನಮ್ಮ ಒಂದು ಲೈಫ್ ರೊಟೀನೇ ಬೇರೆ. ನಮಗೆ ಸ್ಪಿರಿಚುವಲ್ ಲೈಫ್ ಅನ್ನೋದು ನಮ್ಗೆ ಎಷ್ಟೋ ನೆಮ್ಮದಿ, ಆಧ್ಯಾತ್ಮ ಜೀವನ ಅನ್ನೋದು ನೆಮ್ಮದಿ ಕೊಡ್ತಾ ಇದೆ. ಇಷ್ಟು ದಿನದಿಂದ ತಾಳ್ಮೆ ಮಾಡಿದವಳು ಇವಾಗ ಯಾಕೆ ವಿಡಿಯೋ ಮಾಡ್ತಾ ಇದ್ದೀನಿ ಅಂತಂದರೆ ಇದು ಸರಿ ಹೋಗಲ್ಲ. ಇದು ಈ ಥರ ನಾವು ಒಳ್ಳೆ ರೀತಿನಲ್ಲಿ ಲೈಫ್ ಸ್ಟೈಲನ್ನು, ಜೀವನ ಶೈಲಿಯನ್ನು ನಾವು ನಡೆಸ್ಕೊಂಡು ಹೋಗ್ತಾ ಇರೋರು ಕೂಡ ಇವತ್ತು ಪ್ರತಿಯೊಬ್ಬ ಹೆಣ್ಮಗಳಿಗೂ ಕೂಡ ತುಂಬಾ ಬೇಜಾರಾಗಿರುತ್ತೆ. ನೀವು ಅವ್ರ ಜೊತೆ ನಡೆದುಕೊಂಡಂತಹ ರೀತಿ ತುಂಬಾ ಬೇಜಾರಾಗಿರುತ್ತೆ. ನೀವು ಕೂಡ ಹೆಣ್ಮಗಳು ಅಂತಾನೆ ನಾವು ಇಷ್ಟು ದಿನದಿಂದ ತುಂಬ ತಾಳ್ಮೆ ಮಾಡಿ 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 ಸುಮ್ಮನಿದ್ದೀವಿ. ಹೇಗೆ ನೀವು ಅವ್ರಿಗೆ ಅಷ್ಟು ಕೆಟ್ಟ ಮಾತುಗಳಿಂದ ಕಚ್ಚಡ, ಆಮೇಲೆ ಬಟ್ಟೆ ಬಗ್ಗೆ ಮಾತಾಡ್ತಿರಲ್ಲ, ಈ ಕಬೋರ್ಡ್ ತೆಗೆದ್ರೆ ಇಲ್ಲೆಲ್ಲ ಬರೀ ಬ್ರ್ಯಾಂಡೆಡ್ ಬಟ್ಟೆಗಳೇ ಇದ್ದಾವೆ, ಎಲ್ಲ ನಮ್ಮ ಯಜಮಾನ್ರದ್ದು. ಸೊ ನಾನು ಹಾಕೊಳ್ಳೋದು ಎಲ್ಲ ಅಂಗಡಿಗಳಲ್ಲಿ ತಗೊಳ್ಳೋವಂಥ ಬಟ್ಟೆಗಳೇ ನಂಗಿಷ್ಟ. ಸೊ ಒಬ್ಬೊಬ್ಬರು ಒಂದೊಂದು ಥರ ಇರ್ತಾರೆ. ಹಿಂಗೆ ಬಟ್ಟೆ ಮೇಲೆ ಒಬ್ಬರನ್ನ ಜಡ್ಜ್ ಮಾಡ್ತೀರಿ, ಫುಟ್ಪಾತ್ ಬಟ್ಟೆಗಳು ಅಂತ ಯಾಕೆ ಕೇವಲವಾಗಿ ಹೇಳ್ತೀರಿ? ತಪ್ಪಲ್ವಾ? ಆ ರೀತಿ ಬಟ್ಟೆ ಹಾಕೊಳ್ಳೋರಿಗೆ ನೀವು ಸೋಷಿಯಲ್ ಮೀಡಿಯಾದಲ್ಲಿ ಬಂದು ನೀವು ಫುಟ್ಪಾತ್ ಬಟ್ಟೆಗಳನ್ನು ಹಾಕೊಳ್ತಾಳೆ ಅಂತ ನೀವು ಆಕೆಗೆ ಹೇಳಿರ್ಬೋದು. ಬಟ್ ಫುಟ್ಪಾತ್ ಬಟ್ಟೆಗಳು ಅಂತಂದ್ರೆ ಕೇವಲ ಅಂತ ಯಾಕೆ ತಿಳ್ಕೊಳ್ತೀರಿ? ತಪ್ಪಲ್ವಾ ಇದು? ನೀವು ಹೇಳೋದಿದ್ರೆ ನಿಮ್ದೇನಾದ್ರು ಸೀರೆ ವಿಚಾರಕ್ಕೆ ಜಗಳ ಇದ್ರೆ ನಾನು ಕೊಟ್ಟಿದ್ದೀನಿ, ಅವ್ರಿಗೆ ಸ್ಯಾಟಿಸ್ಫೈ ಆಗಿಲ್ಲ, it's okay, ನಾನು ಇದನ್ನು ನನ್ನ ಹತ್ರ ನನ್ನ ಕ್ವಾಲಿಟಿ ಬಟ್ಟೆಗಳನ್ನ ಕೊಡ್ತಾ ಇದ್ದೀನಿ, ನಾನು ಅವ್ರಿಗೆ ಸ್ಯಾಟಿಸ್ಫೈ ಮಾಡೋಕ್ಕಾಗಲಿಲ್ಲ, it's okay, ನಾನು ರಿಟರ್ನ್ ತೊಗೊಂಡಿದ್ದೀರಾ ನೀವು, ಕಾಂಟ್ರವರ್ಸಿ ಆಗೋದು ಬೇಡ, ಓಕೆ ರಿಟರ್ನ್ ತೊಗೊಂಡಿದ್ದೀರಾ, ಮುಗೀತಲ್ವ, ಅಲ್ಲಿಗೆ ಮುಗಿಸ್ಬೋದಿತ್ತಲ್ಲ ನೀವು. ಮತ್ತೆ ಯಾಕೆ ಡ್ರ್ಯಾಗ್ ಮಾಡಿ ನೀವು ವೀಡಿಯೋ ಹಾಕೋದು? ನೀವು ವೀಡಿಯೋ ಹಾಕಿದ್ದಕ್ಕೆ ಮತ್ತೆ ಅವ್ರು ಹಾಕಿದ್ದಾರೆ, ನಾನೆಲ್ಲ ಸುಳ್ಳು ಹೇಳ್ದೆ, ನನಗೆ ಸ್ಯಾಟಿಸ್ಫೈ ಆಗಲಿಲ್ಲ ಅಂತೇಳಿ ಅವ್ರು ವೀಡಿಯೋ ಹಾಕಿದ್ದಾರೆ. ಆಮೇಲೆ ನೀವು ಮತ್ತೆ ಯಾವ್ಯಾವ ರೀತಿ ಪದ ಬಳಕೆ ಮಾಡಿದ್ದೀರಾ, ಅವ್ರ ಮನೆಯವರ ಅವ್ರ ಹಸ್ಬೆಂಡ್ ಬಗ್ಗೆ ಮಾತಾಡಿದ್ದೀರಾ, ಕಮೆಂಟ್ ಸೆಕ್ಷನ್ ನೋಡ್ತಾ ಇರ್ತಾರೆ, ಎಲ್ಲನೂ ನೋಡ್ತಾ ಇದ್ದಾರೆ ನಿಮ್ಮ ವಿಡಿಯೋಗಳನ್ನ. ಮುದುಕ ಅಂತ ಹೇಳಿ ಕಮೆಂಟ್ ಹಾಕುವಂಥದ್ದು ಎಷ್ಟು ಸರಿ ಅನ್ಸುತ್ತೆ ನಿಮ್ಗೆ ಹೇಳಿ? ಅವರು ಅವ್ರ ಜೊತೆ ಜೀವನ ಮಾಡ್ತಾ ಇದ್ದಾರಾ? ಅವ್ರಿಗೇನಾದರೂ ಪ್ರಾಬ್ಲಮ್ ಇದೆಯಾ? ಇಲ್ಲ ಅಲ್ವಾ? ನಿಮಗೇನು ಪ್ರಾಬ್ಲಮ್ಮು? ಒಬ್ಬರ ವೈಯಕ್ತಿಕ ಬದುಕಿನ ಬಗ್ಗೆ ಮಾತಾಡೋದು ಎಷ್ಟು ಸರಿ? ನೀವು ನಿಮ್ಮ ವ್ಯೂವರ್ಸ್ಗೆ ಕಮೆಂಟ್ಸ್ನಲ್ಲಿ ರಿಪ್ಲೈ ಕೊಡ್ತಿದ್ದೀರಲ್ವಾ, ಅದು ಎಷ್ಟು ಸರಿ? ದೊಡ್ಡವರಿಗೆ ಕತ್ತೆ ಅಂತ ಹೇಳಿ ಪದ ಬಳಕೆ ಮಾಡೋದು, ಸಂಸ್ಕಾರದ ಬಗ್ಗೆ ಮಾತಾಡ್ತೀರಲ್ವಾ, ಒಳ್ಳೆ ಸಂಸ್ಕಾರದಲ್ಲಿ ಬೆಳೆದಿರ್ಬೇಕು ಅಂತೇಳಿ, ಇದೇನಾ ಒಳ್ಳೆ ಸಂಸ್ಕಾರ? It's okay, ಅದನ್ನು ಬಿಟ್ಬಿಡೋಣ. ದೊಡ್ಡವ್ರ ಬಗ್ಗೆ ಮಾತಾಡಿದ್ರಿ, ಆಕೆ ಹಾಕುವಂಥ ಬಟ್ಟೆ ಬಗ್ಗೆ ಮಾತಾಡಿದ್ರಿ, ಮಕ್ಕಳಿಗೆ ಶಾಪ ಹಾಕಿದ್ರಿ. ಶಾಪ ನೀವು ಅಂದ ತಕ್ಷಣ ಮಕ್ಕಳಿಗೆ ಆಗೋದಲ್ಲ. ಮಕ್ಕಳ ವಿಷಯ ತಗೋಬೇಕಂದ್ರೆ ತುಂಬ ಜೋಪಾನವಾಗಿರ್ಬೇಕು. ನಿಮ್ಮನೇಲಿ ಕ್ಯೂಟ್ ಆಗಿರೋ ಮುದ್ದು ಮಕ್ಕಳಿದಾವ, ಮಕ್ಕಳನ್ನ ನೋಡಿದ್ರೆ ನಮಗೂ ಇಷ್ಟ, ನಿಮ್ಮನ್ನು ನೋಡಿದ್ರು ಭಾಳ ಇಷ್ಟ ಇತ್ತು, ಇದೆ. ಇನ್ನೂ ಉಳಿಸ್ಕೊಳ್ಳೋದು ಬಿಡೋದು ನಿಮಗೆ ಬಿಟ್ಟಿರೋದು. ಬಹಳ ಬೇಜಾರಿನಿಂದ ಈ ವಿಡಿಯೋ ಮಾಡ್ತಾ ಇದ್ದೀನಿ ನಾನು. ಮುಂದೆ ಬಂದು ಅಷ್ಟು ದಿನದಿಂದ ಮಾತಾಡದೇ ಇರೋಳು ಇವತ್ತು ಮಾತಾಡಬೇಕು ಅಂತೇಳಿ ವಿಡಿಯೋನ ಮಾಡ್ತಾ ಇದ್ದೀನಿ ನಾನು.
ಸರಿ, ಮಕ್ಳ ಬಗ್ಗೆ ಮಾತಾಡಿದ್ರಿ, ಯಾವುದೋ ಫ್ಲೋನಲ್ಲಿ ಮಾತಾಡ್ಬಿಟ್ರಿ ನೀವು. ಬಟ್ ಅದ್ರ ಮಾತಾಡೋ ಮಾತು, ಹಾಕೋ ಅಂಥ ಶಾಪ ಎಲ್ಲ ಗೆರೆಯಿಂದ ಗೀಟವರೆಗೂ ನಾವು ಲೆಕ್ಕ ಇಟ್ಟಿಲ್ಲ ಅಂದ್ರೂ ಭಗವಂತ ಲೆಕ್ಕ ಇಟ್ಟಿರ್ತಾರೆ. ಕರ್ಮ ರಿಟರ್ನ್ ಆಗುತ್ತೆ ಅಂತೀರಿ. ಒಬ್ರಿಗೆ ಹೇಳೋದಲ್ಲ ನಾವು, ತುಂಬ ಅದೆಲ್ಲ ತುಂಬ ಡೀಪಾಗಿ ಯೋಚನೆ ಮಾಡೋರಿಗೆ ಏನು ಅಂಥೇಳಿ ಗೊತ್ತಾಗುತ್ತೆ. ವಿಡಿಯೋ ಎಲ್ಲೂ ಸ್ಕಿಪ್ ಮಾಡಬೇಡಿ, ಇನ್ನೂ ಸಾಕಷ್ಟು ವಿಚಾರಗಳು ಹೇಳೋದಿದೆ. ಯಾರೋ ಹೇಳ್ಬಿಟ್ರು ಅಂತ ಅಂದ್ಬಿಟ್ಟು ನಾನು ಈ ವಿಡಿಯೋನ ಮಾಡ್ತಾ ಇಲ್ಲ, ನಾನು ನೋಡಿ ನನ್ನ ಅನಿಸಿಕೆನ ನಾನು ತಿಳಿಸ್ತಾ ಇರೋದು. ಸೊ ಓಕೆ, ಬಿಟ್ಬಿಡೋಣ. ಮಕ್ಳ ಬಗ್ಗೆನೂ ಹಾಕಿದ್ರಿ, ಅದು ಭಗವಂತಂಗೆ ಬಿಟ್ಟಿದ್ದು, ಶಾಪ ಹಾಕಿದ್ರಿ, ಬಿಟ್ಬಿಡೋಣ. ಉತ್ತರ ಕರ್ನಾಟಕ ಭಾಷೆ ಬಗ್ಗೆ ಕಿಂಡಲ್ಲಾಗಿ ಮಾತಾಡ್ತಿರಲ್ಲ ಒಂದೊಂದು ವರ್ಡು ನೋಡ್ರಲ್ಲ, ಹಂಗೈತಿ ಹಿಂಗೈತಿ, ಹಿಂಗ್ರಿ ಮಾತಾಡ್ತೀರಾ ಭಾಷೆ ಬಗ್ಗೆ ನೀವು ಕೇವಲವಾಗಿ. ಇದು ಸೀರೆಗೆ ಬಂದಂಥ ವಿಷಯ, ಸೀರೆ ವಿಷಯಕ್ಕೆ ಮುಗ್ದೋಗಿದ್ರೆ ಯಾರು ಕೂಡ ವಿಡಿಯೋ ಮಾಡ್ತಿರ್ಲಿಲ್ಲ, ಯಾರು ಕೂಡ ವಿಡಿಯೋ ಮಾಡೋಂಥ ಧೈರ್ಯ ಮಾಡ್ತಿರ್ಲಿಲ್ಲ. ಇಲ್ಲಿ ಭಾಷೆ ಬಗ್ಗೆ ಅವಹೇಳನಕಾರಿಯಾಗಿ ಮಾತಾಡಿದ್ದೀರಾ ನೀವು. ಉತ್ತರ ಕರ್ನಾಟಕ ಮಂದಿ ರಗಡ್ ತೋರ್ಸ್ ಬನ್ನಿ ಅಂತ ಹೇಳ್ತಿದ್ದೀರಾ ನೀವು. ಯಾಕೆ ಉತ್ತರ ಕರ್ನಾಟಕದವ್ರು ಯೂಟ್ಯೂಬರ್ಸ್ ಯಾರು ಇಲ್ವಾ ನೀವು? ನಾವು ಬೆಂಗಳೂರಲ್ಲೇ ಹುಟ್ಟಿ ಬೆಳೆದಿದ್ರು ನಮ್ಮ ಕರ್ನಾಟಕದಲ್ಲಿ ಉಡುಪಿ ಕಡೆ ಒಂಥರ ಮಾತಾಡ್ತಾರೆ, ಮಂಗಳೂರು ಕಡೆ ಭಾಷೆ, ಉಡುಪಿ ಮಂಗಳೂರು ಆ ಕಡೆ ಎಲ್ಲ ಬೇರೆ ರೀತಿ ಭಾಷೆನಲ್ಲಿ ಮಾತಾಡ್ತಾರೆ, ಅದೊಂದು ರೀತಿ ಚಂದ ಭಾಷೆ. ಮಂಡ್ಯ ಕಡೆ ಎಲ್ಲ ಒಂದು ರೀತಿ ಮಾತಾಡ್ತಾರೆ ಕನ್ನಡನ ಹಳ್ಳಿ ಸೊಗಡಿನಲ್ಲಿ. ಅದೇ ರೀತಿ ಉತ್ತರ ಕರ್ನಾಟಕ ಕಡೆ ಒಂದು ಸೊಗಡಿನಲ್ಲಿ ಮಾತಾಡ್ತಾರೆ ಭಾಷೆನ. ಆ ಭಾಷೆ ಬಗ್ಗೆ ನೀವು ಹೆಂಗ್ರಿ ನೀವು ಚೀಪಾಗಿ ಮಾತಾಡ್ತೀರಿ? ನೀವು ಹೇಳೋದಿದ್ರೆ ವೈಯಕ್ತಿಕವಾಗಿ ಹೇಳಿ, ಭಾಷೆನ ತಗೊಂಡು ಯಾಕೆ ಮಾತಾಡ್ತೀರಿ ನೀವು? ವಿಡಿಯೋ ಮಾಡಬಾರ್ದು, ಅವ್ರಿಗೂ ಹರ್ಟ್ ಆಗುತ್ತೆ, ಒಬ್ರಿಗೆ ಹರ್ಟ್ ಮಾಡಿ ಬದುಕೋರು ಅಲ್ವೇ ಅಲ್ಲ ನಾವು. ತಪ್ಪಲ್ವಾ ನೀವು ಭಾಷೆ ಬಗ್ಗೆ ಮಾತಾಡಿದ್ದು? ಭಾಷೆ ವಿಷಯ ತಗೊಂಡು ಇವಾಗ ಒಂದು ಮಾತು ಬರುತ್ತೆ ನೋಡ್ರಿ, ನಾನು ಇದು ಯಾವುದು ಮಾಡಿಲ್ಲ, ನಾನು ಏನು ಮಾತಾಡಿಲ್ಲ, ಇದನ್ನೆಲ್ಲ ಹುಟ್ಟಾಕೊಂಡು ಮಾತಾಡ್ತಿದ್ದಾರೆ, ಇದೆಲ್ಲ ಅವರವರೇ ಕ್ರಿಯೇಟ್ ಮಾಡ್ಕೊಂಡು ಮಾತಾಡ್ತಿದ್ದಾರೆ. ನಿಮ್ಮ ವಿಡಿಯೋನ ನೀವೇ ನೋಡಲ್ಲ ಅನ್ಸುತ್ತೆ ಎಡಿಟ್ ಮಾಡ್ಬೇಕಾದ್ರೆ. ಹೇಗೆ ಮಾತಾಡಿರ್ತೀರಾ ಹಾಗೆ ಅಪ್ಲೋಡ್ ಕೊಟ್ಬಿಡ್ತೀರಾ? ಓಕೆ ಸರಿ ಆಯಿತು, ನೋಡಿ ಒಮ್ಮೆ ನಿಮ್ಮ ವಿಡಿಯೋಗಳನ್ನ ನೀವು ನೋಡಿ, ಆಗ್ಲಾದ್ರೂ ಗೊತ್ತಾಗುತ್ತೆ ನೀವೇನು ಮಾತಾಡಿದ್ದೀರಿ ಅಂತೇಳಿ. ಇದು ಸೀರೆ ವಿಚಾರಕ್ಕೆ ಬಂದಿದ್ದು, ಸೀರೆ ವಿಚಾರಕ್ಕೆ ಮುಗ್ದೋಗಿದ್ರೆ ಯಾರು ಬರ್ತಿರ್ಲಿಲ್ಲ, ಯಾರು ಮಾತಾಡ್ತಿರ್ಲಿಲ್ಲ. ಏನ್ರಮ್ಮ ನಿಜನಾ? ಅದೇನು ಟೈಟಲ್ ಟಾಪಿಕ್ ಜಡೆ ಜಗಳ ಯೂಟ್ಯೂಬ್ನಲ್ಲಿ. ಯೂಟ್ಯೂಬ್ ತೆಗೆದ್ರೆ ಈ ರೀತಿ ವಿಡಿಯೋಗಳೇ ರೆಕಮೆಂಡ್ ಆಗ್ತಿದೆ. ಏನಕ್ಕೆ ಅಂದರೆ ಒಬ್ಬೊಬ್ಬರೇ ಬೇಜಾರಾಗಿ ಬೇಜಾರಾಗಿ ನಿಮ್ಮ ವರ್ತನೆ ಇದು ಬದ್ಲಂಗಲ್ಲ, ಇದು ಮುಗ್ಯಂಗಿಲ್ಲ ಅಂತೇಳಿ ಎಲ್ಲ ವಿಡಿಯೋ ಮಾಡಿ ಮಾಡಿ ಆಗ್ತಾ ಇದ್ದಾರೆ. ಏನು ಮಾಡ್ತಾರೆ? ಭಾಷೆ ಬಗ್ಗೆ ಮಾತಾಡೋದು ಸರಿ ಅಲ್ಲ, ಅದು ದೊಡ್ಡ ತಪ್ಪು. ಯಾರಾದರೂ ಉತ್ತರ ಕರ್ನಾಟಕ ಕಡೆ ಹೋರಾಟಗಾರರಿಗೆ, ಕನ್ನಡ ಪರ ಹೋರಾಟಗಾರರಿಗೆ ನಿಮ್ಮ ವಿಡಿಯೋ ಏನಾದರೂ ರೀಚ್ ಆದರೆ ಏನು ಮಾತಾಡ್ಬೋದು ಅವರು, ಏನು ಮಾಡ್ಬೋದು ಅನ್ನೋ ಒಂದು ಅರಿವಿದ್ಯಾ? ಪಾರ್ವತಿ ಅವರು ಮನಸ್ಸಿಗೆ ಎಷ್ಟು ನೋವು ಮಾಡ್ಕೊಂಡಿದ್ದಾರೆ ಅಂದರೆ, ಅವ್ರು ಪರ್ಸ್ನಲ್ ಆಗಿ ಅವ್ರಿಗೆ ಪರ್ಸ್ನಲ್ ವಿಷಯಗಳನ್ನ ಸೋಷಿಯಲ್ ಮೀಡಿಯಾದಲ್ಲಿ ನೀವು ಅವ್ರ ಬಗ್ಗೆ ಕೆಟ್ಟ ಕೆಟ್ಟದಾಗಿ ಮಾತಾಡಿದ್ದೀರಿ. ಒಂದು ಸೀರೆ ವಿಚಾರಕ್ಕೆ ಬಂತ ನೀವು ಅವ್ರಿಗೆ ಅನ್ಬೋದಿತ್ತು, ಅವ್ರು ನಿಮ್ಗೆ ಅನ್ಬೋದಿತ್ತು, ಅದು ಲೆಕ್ಕ ಇರ್ತಿತ್ತು. ಬಟ್ ಆದರೆ ನೀವು ಫ್ಯಾಮಿಲಿನೆಲ್ಲ ತೊಗೊಂಡು ಮಾತಾಡಿದ್ದೀರಿ, ಅವ್ರ ಫ್ಯಾಮಿಲಿನೆಲ್ಲ ನಿಲ್ಲಿಸಿದ್ದೀರಿ. ಆಮೇಲೆ ಒಬ್ಬರು ಹಿರಿಯರು ಕಾಲ್ ಮಾಡಿ, ಬೈಯರ್ ಇದ್ದಾರಲ್ವ, ಈ ಸೀರೆ ತೊಗೊಂಡಂಥ ಹೆಣ್ಮಗಳಿದ್ದಾಳಲ್ವ, ಅವಳ ಹತ್ರ ಕೇಳಿದ್ರಂತೆ, ಏನೋ ಗೊತ್ತಿಲ್ಲ ಅಮ್ಮ ಮಾತಾಡ್ಬಿಟ್ಟಿದ್ದಾಳೆ, ಇನ್ನೂ ಚಿಕ್ಕ ವಯಸ್ಸು, ಇಲ್ಲಿಗೆ ಇದನ್ನು ಬಿಟ್ಬಿಡಿ, ನೀವು ವಿಡಿಯೋ ಡಿಲೀಟ್ ಮಾಡಿಬಿಡಿ ಅಂತೇಳಿ. ನೀವು ಹೇಳ್ತಿದ್ದೀರಲ್ಲ ಅಣ್ಣ, ಅವರಿಗೆ ಕಾಲ್ ಮಾಡಿ ಏನೋ ಚಿಕ್ಕ ವಯಸ್ಸು ಮಾತಾಡಿದ್ದಾರೆ, ಇದನ್ನಿಲ್ಲೇ ಬಿಡಿ, ಡಿಲೀಟ್ ಮಾಡಿಬಿಡಿ ಅಂತೇಳಿ. ನೀವೊಬ್ಬರು ಹಿರಿಯರಾಗಿ ಮಾತಾಡಿದ್ದೀರ, ನಾವು ಅದಕ್ಕೆ ಗೌರವ ಕೊಡೋಣ. ಆದರೆ ಅದೇ ರೀತಿ ನಿಮ್ಮ ಮನೇಲಿರೋಂಥ ಆ ಹೆಣ್ಮಗಳು, ನೀವು ಹೇಳ್ತಿದ್ದೀರಲ್ಲ ಚಿಕ್ಕ ಹುಡುಗಿ ಅಂತೇಳಿ, ಆ ಹುಡುಗಿ ಅಲ್ಲಿ ಕಮೆಂಟ್ಸಲ್ಲಿ ಇವತ್ತು ಹಾಕಿರೋ ವಿಡಿಯೋಗೂ ಯಾವ ರೀತಿ ಪ್ರತಿಕ್ರಿಯೆ ಕೊಡ್ತಿದ್ದಾಳೆ ಅಂತ ಕೇಳಿ ನೋಡಿ. ಆ ರೀತಿ ವರ್ತಿಸಬಹುದಾ? ಏನಮ್ಮ, ಏನು ಸಾಧನೆ ಅಂದ್ರೇನು, ಬೆಳೆದಿದ್ದೀವಿ ಅಂತಂದ್ರೇನು? ಯಾರೂ ಇಲ್ಲೇ ಇರಲ್ಲ, ಎಲ್ಲ ಟಿಕೆಟು ಒಂದಲ್ಲ ಒಂದಿನ, ಯಾವುದು ಎಲ್ಲ ನಶ್ವರ ಅಂತ ಇಟ್ಟಿದ್ದಾನೆ ಭಗವಂತ. ಹಾಗಿಟ್ಟಿದ್ರು ಕೂಡ ಯಾವತ್ತೂ ಕೂಡ ನಾನು ಬೆಳೆದಿದ್ದೀನಿ, ನಾನು ಗ್ರೋ ಆಗಿದ್ದೀನಿ ಅನ್ನೋ ಅಹಂಕಾರದ ಮದವನ್ನು ತಲೆಗೇರಿಸ್ಕೋಬಾರ್ದು. ಯಾವತ್ತು ಡೌನ್ ಟು ಅರ್ತ್ ಅಂತಾರಲ್ಲ, ಭೂಮಿ ತೂಕದ ಗುಣ ಅಂತಂತಾರೆ, ಆ ರೀತಿ ಗುಣ ಇರಬೇಕು ಅಂಥವ್ರನ್ನ ಎಲ್ಲರೂ ಪ್ರೀತಿ ಮಾಡ್ತಾರೆ. ಸೊ ಈ ಯೂಟ್ಯೂಬಲ್ಲಿ ದೊಡ್ಡ ಯೂಟ್ಯೂಬರು ಚಿಕ್ಕ ಯೂಟ್ಯೂಬರು ಯಾರೂ ಇಲ್ಲ, ಎಲ್ಲರೂ ಒಂದೇ. ಪ್ರತಿಯೊಬ್ಬ ಹೆಣ್ಮಗಳಿಗೂ ಯಾರ್ಯಾರು ಯೂಟ್ಯೂಬಲ್ಲಿ ವಿಡಿಯೋಸ್ ಮಾಡೋಕ್ಕೆ ಬಂದಿದ್ದಾರೆ, ನಾನು ಇಲ್ಲ ನಾನು ಗ್ರೋ ಆಗಬೇಕು ಅಂತ ಹೇಳಿ ಅವಳು ಅಟಾಚಲ ಇಟ್ಟು ಕೆಲಸ ಮಾಡೋಕ್ಕೆ ಶುರು ಮಾಡಿದರೆ ಯೂಟ್ಯೂಬಲ್ಲಿ ವೀಡಿಯೋಸ್ ಹಾಕಬೇಕು ಅಂತೇಳಿ ಎಲ್ಲರಿಗೂ ಗ್ರೋ ಆಗೋವಂಥ ಕೆಪಾಸಿಟಿ ಪ್ರತಿಯೊಬ್ಬರಿಗೂ ಇದೆ, ಎಲ್ಲರಿಗೂ ಆ ಒಂದು ತಾಕತ್ತನ್ನೋದಿದೆ. ದೊಡ್ಡ ಯೂಟ್ಯೂಬರು ಚಿಕ್ಕ ಯೂಟ್ಯೂಬರು ಈ ಒಂದು ತಾರತಮ್ಯ ಅನ್ನೋದೇ ಖಂಡಿತ ಬೇಡವೇ ಬೇಡ. ಸೊ ಎಲ್ಲರೂ ಕೂಡ ಈಕ್ವಲ್, ಸಮಾನತೆ. ಸೀರೆ ತಗೊಂಡಂಥ ಹೆಣ್ಣುಮಗಳು, ಸೊ ಇವರು ಹೇಳ್ತಾ ಇದ್ರು, ನಂಗೆ ಆ ಕಡೆಯಿಂದ ಒಂದು ಕ್ಷಮಾಪಣೆ ವಿಡಿಯೋ ಬರಬೇಕು, ಕ್ಷಮೆ ಕೇಳಬೇಕು ಅವ್ರಂತೇಳಿ. ಕ್ಷಮಾಪಣೆ ಅನ್ನೋದು ನಾನು ತಪ್ಪು ಮಾಡಿದ್ದೀನಿ, ಕ್ಷಮೆ ಕೇಳಿ ದೊಡ್ಡವರಾಗ್ಬೋದು ಇವಾಗಲೂ ಕೂಡ. ಬಟ್ ನಾನು ಯಾಕೆ ಕೇಳಲಿ, ಕನಸು ಅದೆಲ್ಲ ಸಾಧ್ಯನೇ ಇಲ್ಲ. It's okay, ಪರವಾಗಿಲ್ಲ. ಅವರಿಂದ ಕ್ಷಮಾಪಣೆನ ನಿರೀಕ್ಷೆ ಮಾಡೋಕ್ಕೆ ಹೋಗಬೇಡಿ. ನಾನು ಹೇಳ್ತೀನಿ, ಅವರಿಂದ ಕ್ಷಮಾಪಣೆಯನ್ನು ನಿರೀಕ್ಷೆ ಮಾಡೋಕ್ಕೆ ಹೋಗಬೇಡಿ. ಎಲ್ಲ ಭಗವಂತನ ಪಾದಕ್ಕೆ ಹಾಕಿ. ಆದಷ್ಟು ನಿಮ್ಮ ಮನಸ್ಸಿಗೆ ನೋವಾಗಿರುತ್ತೆ ಈ ರೀತಿ ಸೋಷಿಯಲ್ ಮೀಡಿಯಾದಲ್ಲಿ ಈ ಥರ ಮಾತಾಡ್ತಿದ್ದಾರೆ ಅಂಥೇಳಿ, ಅವ್ರಿಗೂ ಕೂಡ ಈ ಥರ ಆಗಬಾರ್ದಿತ್ತು, ಆಗಿದೆ ಅಂಥೇಳಿ ಅವ್ರಿಗೂ ಕೂಡ ಇರುತ್ತೆ. ಇದನ್ನು ಡ್ರ್ಯಾಗ್ ಮಾಡೋದು ಬೇಡ. ನಾನು ಇದ್ರ ಬಗ್ಗೆ ಜಾಸ್ತಿ ವಿಡಿಯೋ ಮಾಡೋದಕ್ಕೆ ಬಯಸೋದಿಲ್ಲ. ಸೊ ಡ್ರ್ಯಾಗ್ ಮಾಡೋದು ಬೇಡ ಇದನ್ನು. ಅವ್ರಿಗೆ ದೊಡ್ಡ ಗುಣ ಇತ್ತು ಅಂದರೆ ಹೌದು ನಾನು ಆ ರೀತಿ ಮಾತಾಡಬಾರ್ದಿತ್ತು, ಎಲ್ಲ ಒಂದು ಕಡೆ ತುಂಬ ಬೇಜಾರಾಗಿ ವಿಡಿಯೋ ಮಾಡ್ತಾ ಇರೋದು, ಭಾಷೆ ಬಗ್ಗೆ ಕೆಟ್ಟದಾಗಿ ಮಾತಾಡಿದ್ದಾರೆ, ಅದ್ರ ಬಗ್ಗೆ ಕ್ಷಮೆ ಕೇಳಲ್ಲ ಅಂತಂತಾರೆ. ಮತ್ತು ಮಕ್ಕಳಿಗೆ ಶಾಪ ಹಾಕೋದು, ಅವ್ರ ಫ್ಯಾಮಿಲಿಗೆ ಶಾಪ ಹಾಕೋದು, ದೊಡ್ಡವ್ರಿಗೆ ಮರ್ಯಾದೆ ಕೊಡದೆ ಮಾತಾಡಿರೋದು, ಆಕೆ ಬಟ್ಟೆ ಬಗ್ಗೆ ಯಪ್ಪ ದೇವ್ರೆ, ಇನ್ನೆಷ್ಟು ಚೀಪ್ ಮೆಂಟಾಲಿಟಿ ಇರಬೇಕು. ನಮಗೆ ಹೇಳೋಕ್ಕೂ ಪದ ಬರಲ್ಲ. ಮತ್ತು ನನಗೊಂದು ಪ್ರೂಫ್ ಬಂತು ಕಣ್ರಿ, ಈ ಥರ ಚಾಟ್ ಮಾಡಿರೋದು ಅಂಥೇಳಿ. ದೇವರೇ ಭಗವಂತ, ನಾನು ಎಷ್ಟೊತ್ತು ಸುಧಾರಿಸ್ಕೊಂಡಿದ್ದೀನೋ ಆ ಒಂದು ಚಾಟನ್ನು ನೋಡಿ. ನಾವೇ ಹೆಣ್ಮಕ್ಳಾಗಿ ನಾವು ಆ ರೀತಿ ಹೊಲಸು ಕೆಟ್ಟ ಮಾತುಗಳನ್ನ ಯಪ್ಪಪ್ಪಪ್ಪ ಭಗವಂತ ರಾಮ ರಾಮ, ಸಾಧ್ಯನೇ ಇಲ್ಲ ಬಿಡ್ರಿ.
ಯಾವತ್ತೂ ಅಷ್ಟೇ ಬಾಯಿದು ಬಚ್ಚಲಲ್ಲ, ಬಾಯಿ. ಸೊ ಬಾಯಿ ಭಗವಂತ ಕೊಟ್ಟಿರೋದು, ಒಳ್ಳೆ ಮಾತಾಡೋಕೆ ಕೊಟ್ಟಿರೋದು. ಬಾಯನ್ನು ಬಚ್ಚಲು ಮಾಡ್ಕೊಂಬಿಟ್ರೆ ಹೆಂಗೆ? ಹೊಲ್ಸು. ಈಗ ಹೊಲ್ಸನ್ ಕಂಡ್ರೆ ಏನು ಮಾಡ್ತೀವಿ ಹೇಳ್ರೆ, ಕೆಟ್ಟದ್ದನ್ನು ನೋಡಿದ್ರೆ ದೂರ ಓಡ್ತೀವಿ. ಸೊ ಹಾಗೆ ನೋಡಿ ನೋಡಿ ವೆಯ್ಟ್ ಮಾಡಿ. ನಾನು ಹೇಳೋದು, ಇನ್ನು ಎಷ್ಟೊಂದು ಜನ ವೀಡಿಯೋ ಮಾಡ್ತಿದ್ದೀರಲ್ವಾ, ಇವರು ಬೈಯರು ಇದ್ದಾರಲ್ವ, ಅವ್ರು ಏನೇನು ಮಾಡ್ಬೋದು, ಅವ್ರ ಪ್ರಯತ್ನಗಳನ್ನ ಅವರು ಕೂಡ ಮಾಡ್ತಾ ಇದ್ದಾರೆ. ಎಲ್ಲೋ ಒಂದು ಕಡೆ ತಿದ್ಕೊಂಡ್ರೆ, ಸೆಲ್ಲರ್ ಇರೋರು ತಿದ್ಕೊಂಡು ಆಗಿದ್ದಾಗೋಯ್ತು, ಇದನ್ನ ಇಲ್ಲಿಗೆ ಬಿಟ್ಬಿಡಿ ಅಂತೇಳಿ ಒಂದು ಕ್ಷಮಾಪಣೆ ವಿಡಿಯೋ ಮಾಡಿದ್ರೆ ಇದೆಲ್ಲ ಆದಷ್ಟು ಬೇಗ ಮುಗ್ದೋಗ್ಬಿಡುತ್ತೆ. ಇಲ್ಲ ಮಾಡಲ್ಲ ಅಂತಂದರೆ ನಾನು ಇವ್ರಿಗೂ ಹೇಳೋದಷ್ಟೇ, ನೀವು ನಿರೀಕ್ಷೆ ಮಾಡೋಕೆ ಹೋಗಬೇಡಿ ಸಿಸ್ಟರ್, ನಿರೀಕ್ಷೆ ಮಾಡಬೇಡಿ, ಬಿಟ್ಬಿಡಿ ಬಿಟ್ಬಿಡಿ, ಎಲ್ಲ ಭಗವಂತನ ಪಾದಕ್ಕೆ ಬಿಟ್ಬಿಡಿ. ಬಟ್ ಈ ಭಾಷೆ ಬಗ್ಗೆ ಮಾತಾಡಿರೋ ವಿಡಿಯೋ ಇದೆಯಲ್ಲ, ಇದು ಯಾರಾದರೂ ನಮ್ಮ ಉತ್ತರ ಕರ್ನಾಟಕ ಮಂದಿಗೆ ಗೊತ್ತಾದರೆ, ಯಾರಾದರೂ ಉತ್ತರ ಕರ್ನಾಟಕದ ಕನ್ನಡ ಪರ ಹೋರಾಟಗಾರರಿಗೇನಾದರೂ ಈ ಭಾಷೆ ಬಗ್ಗೆ ಮಾತಾಡಿರೋದು, ಕೆಟ್ಟದಾಗಿ ಮಾತಾಡಿರೋದು ಏನಾದರೂ ಗೊತ್ತಾದರೆ, ರೀಚ್ ಆದರೆ ಆಮೇಲೆ ಅವ್ರ ರಗಡ್ ಏನಂತ ತೋರಿಸ್ತಾರೆ. ನೀವು ತಪ್ಪು ಮಾಡಿದ್ದೀರಿ ಒಪ್ಕೊಳ್ಳೋ ಅಂತ ದೊಡ್ಡ ಗುಣ ಗೊತ್ತಿಲ್ಲ ನಿಮಗಿದೆ ಅಂತ ನನಗನ್ಸಲ್ಲ. ಇಲ್ಲಿವರೆಗೂ ನೀವು ಒಂದು ಯೋಚನೆ ಮಾಡಿ, ಇಷ್ಟೊಂದು ಜನ ಹೆಣ್ಮಕ್ಳು ಈ ಟಾಪಿಕ್ ಸಲುವಾಗಿ ವಿಡಿಯೋ ಮಾಡ್ತಾ ಇದ್ದಾರೆ ಅಲ್ವಾ? ಏನೋ ಸಿಲ್ಲಿ ಸಿಲಿಯಾಗಿ ಜಡೆ ಜಗಳ, ಸೀರೆ ಜಗಳ ಅಂತೆಲ್ಲ ಹೇಳಿ ಒಂದೊಂದು ಕೆಲವರು ಟೈಟಲ್ಗಳನ್ನ ಕೊಡ್ತಿದ್ದೀರಾ ಅಲ್ವಾ? ಅರ್ಥ ಇಲ್ಲದೆ ಇಲ್ಲಿ ಜಗಳ ಅನ್ನೋದಾಗ್ತಾ ಇದೆಯಾ? ಪರ್ಸ್ನಲ್ ಅಲಿಗೇಷನ್ಸ್, ಒಬ್ಬರ ಒಂದು ವ್ಯಕ್ತಿತ್ವದ ಬಗ್ಗೆ ಕೆಟ್ಟ ಕೆಟ್ಟದಾಗಿ ಮಾತಾಡೋದು, ಫುಟ್ಪಾತಿನ ಬಟ್ಟೆಗಳಂತಂದರೆ ಚೀಪ, ಅದು ಎಷ್ಟೋ ಜನ ಅದನ್ನೇ ಆ ಬಟ್ಟೆಗಳನ್ನೇ ತೊಗೊಂಡು ಹಬ್ಬಗಳಿಗೆ ಹಾಕೊತಾರೆ. ಹಂಗಾದ್ರೆ ಫುಟ್ಪಾತ್ ಬಟ್ಟೆಗಳೆಲ್ಲ ಹಾಕೊಳ್ಳೋರೆಲ್ಲ ಚೀಪ, ಬಟ್ಟೆಗಳ ಬಗ್ಗೆ ಕೆಟ್ಟದಾಗಿ ಮಾತಾಡೋದು, ಮಕ್ಳಿಗೆ ಶಾಪ ಹಾಕೋದು, ಅದು ಭಗವಂತ ನೋಡ್ಕೊಳ್ತಾರೆ. ದೊಡ್ಡವರಿಗೆ ಬೈಯೋ ಅಂಥದ್ದು ಎಲ್ಲ ಅದೆಲ್ಲ ಬಿಟ್ಬಿಡೋಣ. ಒಂದು ಭಾಷೆ ಬಗ್ಗೆ ಕೆಟ್ಟದಾಗಿ ಮಾತಾಡೋದು, ಯೂಟ್ಯೂಬಲ್ಲಿ ಡಿಫ್ರೆನ್ಸ್. ನಾ ಬೆಳೆದಿದ್ದೀನಿ, ನನಗೆ ಜಾಸ್ತಿ ಫಾಲೋವರ್ಸ್ ಇದ್ದಾರೆ. ಇವಾಗ ನನಗೂ ನನ್ನ ಚಾನಲಲ್ಲಿ ಜಾಸ್ತಿ ಜನ ಫಾಲೋವರ್ಸ್ ಇದ್ದಾರೆ. ಹಾಗಂತೇಳಿ ನಾನು ಅಹಂಕಾರ, ಸೊಕ್ಕು ನಮ್ಗೆ ಅವತ್ತು ಬಂದಿಲ್ಲ, ಇವತ್ತು ಬಂದಿಲ್ಲ, ಮುಂದೆ ಕೂಡ ಬರಲ್ಲ. ಮತ್ತು ನಾನು ಕಾನೂನಾತ್ಮಕವಾಗಿ ಹೋರಾಟ ಮಾಡ್ತೀನಿ ಅಂತ ಹೇಳ್ತಾ ಇದ್ದೀರಾ. ಕಾನೂನು ಅನ್ನೋದು ಎಲ್ಲರಿಗೂ ಒಂದೇ, ನ್ಯಾಯ ಎಲ್ಲರಿಗೂ ಒಂದೇ. ಮುಂದುವರೆದ್ರೆ ಯಾರ್ದು ಸತ್ಯ ಇದೆಯೋ, ಇವಾಗ ಇಷ್ಟು ಜನ ವಿಡಿಯೋ ಮಾಡಿ ಹಾಕಿದಾರಲ್ವ, ಇಷ್ಟು ಜನ ಅವರವರ ಅನಿಸಿಕೆಗಳನ್ನ ಶೇರ್ ಮಾಡ್ತಾ ಇದ್ದಾರೆ. ಸೊ ಯಾರು ನ್ಯಾಯ ಇದೆ ನೀವೇ ತಿಳ್ಕೊಂಬಿಡಿ, ನೋಡೋರೇ ತಿಳ್ಕೊಳ್ಳಿ, ಯಾರ್ದು ನ್ಯಾಯ ಇದೆ, ಯಾರು ಸರಿ ಅಂತೇಳಿ ತಿಳ್ಕೊಳ್ಳಿ. ಇಲ್ಲಿ ಏನು ಬೇಸರ ಇಲ್ಲ. ಯಾಕೆ ಇದೇ ಒಂದು ಟಾಪಿಕ್ ಆಗ್ಬಿಟ್ಟಿದೆ, ಈ ಟಾಪಿಕ್ ಬಿಟ್ಟರೆ ಬೇರೆ ವಿಡಿಯೋ ಇಲ್ವಾ, ಇದನ್ನು ಇಲ್ಲಿಗೆ ಬಿಟ್ಬಿಡಿ ಅಂತ ಹೇಳೋರು ನೀವು ಅವ್ರಿಗೆ ಹೇಳಿ, ಇದನ್ನ ಇಲ್ಲಿಗೆ ಬಿಡಿ. ನೀವು ಆ ರೀತಿ ಕಮೆಂಟ್ ಸೆಕ್ಷನ್ನಲ್ಲಿ ನಾನು ಅವರಿಂದ ಸಾರಿ ಗೀರಿ ಅವೆಲ್ಲ ನಾನು ಹೇಳಿ ಕೇಳಿ ಅಂತ ನಾನು ಏನು ಹೇಳಲ್ಲ. ಅವರ ಒಂದು ಮನಸ್ಸಾಕ್ಷಿಗೆ ಬಿಟ್ಟಂಥದ್ದು. ಎಲ್ಲರೂ ತಪ್ಪು ಮಾಡ್ತಾರೆ, ತಿದ್ದು ನಡೆಯೋದು ಮನುಷ್ಯನ ಕರ್ತವ್ಯ. ಸಾರಿ ಕೇಳೋದು ಅದೆಲ್ಲ ಅವ್ರಿಗೆ ಬಿಟ್ಟಿದ್ದು, ಅವರ ವೈಯಕ್ತಿಕ. ಸಾರಿ ಕೇಳೋದು ಬಿಡೋದು ಅದು ಏನಾದ್ರು ಮಾಡ್ಕೊಳ್ಳಿ. ನಾವು ಹೇಳಿದ ತಕ್ಷಣ ಅವ್ರು ಕೇಳ್ಬಿಡ್ತಾರೆ, ಅದು ಫೋರ್ಸೆಬಲೇ ಅಲ್ಲ, ಅವ್ರ ಮನಸ್ಸಿನಿಂದ ಬರಬೇಕದು.
ನೀವು ಇದನ್ನ ಇಲ್ಲಿಗೆ ಬಿಟ್ಬಿಡಿ, ಇಲ್ಲಿಗೆ ಬಿಟ್ಬಿಡಿ, ಇದ್ರ ಬಗ್ಗೆ ವಿಡಿಯೋ ಮಾಡಬೇಡಿ, ನೋಡೋದಕ್ಕೆ ಬೇಜಾರಾಗುತ್ತೆ, ಇನ್ಸ್ಟಾಗ್ರಾಮಲ್ಲಿ ನೋಡಿದ್ರೆ ಅಲ್ಲೊಂಥರ ಬರುತ್ತೆ, ಮತ್ತು ಯೂಟ್ಯೂಬಿಗೆ ಬಂದರೆ ಇಲ್ಲಿ ನೋಡಿದ್ರೆ ಈ ಥರ ಜಗಳಗಳು, ಇಲ್ಲಿಗೆ ಬಿಡಬೇಕು ಅಂದರೆ ಮೇಯ್ನ್ ಯಾರಿಂದ ಶುರು ಆಗಿದೆಯೋ ಅವ್ರು ಸುಮ್ಮನಾಗಬೇಕು. ಸೊ ಅವ್ರು ನಿಲ್ಸಿದ್ರೆ ಇದು ತಂತಾನಾಗೆ ತಣ್ಣಗಾಗತ್ತೆ. ಸುಮ್ಮನಿರ್ಬೇಕು, ಅವ್ರು ಸುಮ್ಮನಿದ್ರೆ ಇದೆಲ್ಲ ನಿಲ್ಲುತ್ತೆ. ನೀವು ಅನ್ಕೊಂಡಿದ್ದೀರಲ್ಲ ಇಲ್ಲಿಗೆ ಬಿಟ್ಬಿಡಿ, ಇಲ್ಲಿಗೆ ಬಿಟ್ಬಿಡಿ, ಬೇರೆ ಬೇರೆ ಹೆಣ್ಮಕ್ಳಿಗೆ ಯೂಟ್ಯೂಬರ್ಸ್ಗೆಲ್ಲ ಹೋಗಿ ಕಮೆಂಟ್ ಮಾಡ್ತೀರಲ್ವ, ಅವರು ಅರ್ಥ ಮಾಡ್ಕೊಳ್ಳಿ. ಯಾರು ನಿಲ್ಲಿಸ್ಬೇಕೋ ಇದನ್ನು ಅವ್ರು ನಿಲ್ಸಿದ್ರೆ ಇದು ಎಲ್ಲಿ ನಿಲ್ಲಬೇಕೋ ಅಲ್ಲಿ ನಿಲ್ಲುತ್ತೆ. ಮತ್ತು ಲಾಸ್ಟಲ್ಲಿ ಒಂದು ಹೇಳ್ತೀನಿ, ಬೇರೆಯವ್ರ ಮೇಲೆಲ್ಲ ಹೋಗಿ ಬಿದ್ದಂಗೆ ನಮ್ಮ ಮೇಲೆ ಬೀಳೋದು, ನಮ್ಮ ಮೇಲೆ ಜಗಳಕ್ಕೆ ಬರೋದು, ನಮ್ಮಲ್ಲಿ ಗಲಾಟೆ ಮಾಡೋದು ಮಾಡಿದ್ರೆ ನಾವು ತುಂಬಾ ಸಾಫ್ಟು, ನಮ್ಮ ಪಾಡಿಗೆ ನಾವು ಇರ್ತೀವಿ, ನಾವಾಯಿತು ನಮ್ಮ ಲೋಕ ಆಯಿತು. ಇಲ್ಲೇನೋ ಅನ್ಯಾಯ ಆಗ್ತಿದೆ ಮಾತಾಡಲಿಲ್ಲ ಅಂದರೆ ನನ್ನ ಆತ್ಮಸಾಕ್ಷಿಗೆ ನಾನೇ ಮೋಸ ಮಾಡ್ಕೊಂಡಂಗೆ. ಏನು ಎಲ್ಲ ಚಿಕ್ಕ ಚಿಕ್ಕ ಯೂಟ್ಯೂಬರ್ಸ್ ಅಂದರೆ ಬೇರೆ, ದೊಡ್ಡ ದೊಡ್ಡ ಯೂಟ್ಯೂಬರ್ಸ್ ಅಂದರೆ ಬೇರೆ, ಅದ್ಯಾವುದೂ ಇಲ್ಲ. ನಾನು ಕೂಡ ಇದ್ರ ಸಲುವಾಗಿ ನನ್ನ ಧ್ವನಿ ಎತ್ತಬೇಕು. ಒಬ್ಬ ಹೆಣ್ಮಗಳು ಬಟ್ಟೆ ಬಗ್ಗೆ ಮಾತಾಡಿದ್ದಾರೆ, ಅದೆಲ್ಲ ಮಾತಾಡಿದ್ರು ಓಕೆ, ಅದೆಲ್ಲ ಆಗಿದ್ರು ಓಕೆ. ನಾನು ಮೊನ್ನೆವರೆಗೂ ಯೋಚನೆ ಮಾಡಿದ್ದೀನಿ, ಬೇಡ ಬೇಡ, ನಿನ್ನೆನೂ ಯೋಚನೆ ಮಾಡಿದ್ದೀನಿ. ಯಾವಾಗ ಇದು ಕಂಟಿನ್ಯೂನೇ ಮಾಡ್ತಾ ಇದ್ದಾರೆ, ಇದು ಬುದ್ಧಿ ಕಲಿಯೋದಲ್ಲ, ನಮ್ಮ ಅನಿಸಿಕೆನೂ ನಾವು ತಿಳಿಸೋಣ. ಅವಾಗಲಾದರೂ ಈ ಬಾಯಲ್ಲಿ ಒಂದು ಶುದ್ಧ ಪದಗಳು ಬಳಸಿ ವಿಡಿಯೋಗಳನ್ನ ಮಾಡ್ಬೋದು, ಒಳ್ಳೆ ರೀತಿನಲ್ಲಿ ಮುಂದೆ ವಿಡಿಯೋಗಳನ್ನ ಪಬ್ಲಿಕ್ನಲ್ಲಿ ಮಾತಾಡಬೇಕಾದ್ರೆ ಯೋಚನೆ ಮಾಡಿ ಮಾತಾಡ್ಬೋದು. ಇನ್ಯಾರೋ ಹೆಣ್ಮಗಳು ಇವ್ರ ಕೈಲಿ ಒಳ್ಳೆ ಪದಗಳನ್ನು ಕೇಳೋದು ತಪ್ಪಬಹುದು ಅಂಥೇಳಿ ನಾನು ಈ ವಿಡಿಯೋ ಮಾಡಿದ್ದು. ಎಲ್ರಿಗೂ ಒಳ್ಳೆಯದಾಗಲಿ, ಎಲ್ಲರೂ ಒಳ್ಳೆ ರೀತಿನಲ್ಲಿ ಇರಬೇಕು, ಒಳ್ಳೆ ರೀತಿನಲ್ಲಿ ಬದುಕಬೇಕು, ಒಳ್ಳೆ ರೀತಿನಲ್ಲಿ ಹೋಗಬೇಕು. ಇಲ್ಲಿ ಯಾವುದು ಶಾಶ್ವತ ಅಲ್ಲ. ತಿದ್ದಿ ಹೇಳಬೇಕು, ತಿಳಿ ಹೇಳಬೇಕು, ಜೊತೆಲಿರೋರು ಇದು ಸರಿ ಇದು ತಪ್ಪು ಅಂಥೇಳಿ ತಿದ್ದಿ ತಿಳಿ ಹೇಳಬೇಕು. ಆವಾಗ ಅವರು ಕೂಡ ಅರ್ಥ ಮಾಡ್ಕೊಂಡು ನಡೀತಾರೆ. ಸೊ ಮುಂದಿನ ವಿಡಿಯೋದಲ್ಲಿ ಆದಷ್ಟು ಬೇಗ ಮತ್ತೆ ಬರ್ತೀನಿ. ಕ್ಯಾಮ್ರಾ ಮುಂದೆ ಬಂದು ವಿಡಿಯೋ ಮಾಡೋಕ್ಕೆ ನಂಗೆ ಇನ್ನೂ ಸ್ವಲ್ಪ ಟೈಮ್ ಬೇಕು. ನಂಗೆ ಒಳ್ಳೆ ಒಳ್ಳೆ ಕಂಟೆಂಟ್ ವೀಡಿಯೋಸ್ ಮಾಡೋದಿದೆ, ಬಟ್ ನಾನೇ ಸ್ವಲ್ಪ ಸಮಯನ ತಗೊಳ್ತಾ ಇದ್ದೀನಿ. ಸೊ ನನ್ನನ್ನು ವೈಯಕ್ತಿಕವಾಗಿ ನೀವು ಕೇಳೋದಾದರೆ ನಾನು ತುಂಬಾ ಚೆನ್ನಾಗಿದ್ದೀನಿ, ಮೊದಲಿಗಿಂತ ತುಂಬಾ ಪಾಸಿಟಿವ್ ಆಗಿದ್ದೀನಿ. ನನ್ನ ಲೈಫ್ ಸ್ಟೈಲ್ ತುಂಬ ಚೆನ್ನಾಗಿದೆ, ಹೇಳೋಕ್ಕೂ ಸಾಧ್ಯ ಇಲ್ಲ, ಅಷ್ಟು ಬದಲಾಗಿದೆ. ನಾನು ಚೆನ್ನಾಗಿದ್ದೀನಿ, ಓಕೆನಾ? ಮುಂದಿನ ವೀಡಿಯೋದಲ್ಲಿ ಬರ್ತೀನಿ. ಎಲ್ರಿಗೂ ಒಳ್ಳೆಯದಾಗಲಿ. ಧನ್ಯವಾದಗಳು. Thank you all.